Food secu food security act ತಗೊಬಂದವ್ರು ಯಾರು?
ಮನಮೋಹನ್ ಸಿಂಗ್.
ಹಾಂ, ಮನಮೋಹನ್ ಸಿಂಗ್.
ಮನಮೋಹನ್ ಸಿಂಗ್.
ಮೂರು ರೂಪಾಯಿಗೆ ಅಕ್ಕಿ ಕೊಟ್ಟವ್ರು ಯಾರು? ಮನಮೋಹನ್ ಸಿಂಗ್. ಆಗ ಮನ್ ಮುರಳಿ ಮನೋಹರ್ ಜೋಶಿ ಏನಂತ ವಿರೋಧ ಮಾಡಿದ್ರು ಗೊತ್ತಾ ನಿಮಗೆ? ಹೇಳಪ್ಪ.
ಫುಡ್ ಆಕ್ಟ್ ನ ವಿರೋಧಿಸಿದ್ರು.
ಏಯ್, ನೀನು ಏನಂತ ವಿರೋಧ ಮಾಡಿದ್ದ?
ಹ್ಞೂ ಸರ್, ಕೊಡಬಾರ್ದು ಅಂತ,
ಏನಂತ ಗೊತ್ತಾ ನಿನಗೆ? ಏನಂತ ವಿರೋಧ ಮಾಡಿದ್ದ ಅಂತ?
ಕೊಡಬೇಡಿ ಅಂತ.
ಮೂರು ರೂಪಾಯಿಗೆ ಅಕ್ಕಿ ಎಲ್ಲ ಕೊಡಬೇಕಾಗಿರೋದು. It is not a food security act, it is a vote security act.
Vote
ಯಾರು ಹೇಳಿರೋದು ಇದನ್ನ?
ಮುರಳಿ ಮನೋಹರ್ ಜೋಶಿ
ಏನಾಗಿದ್ರು ಬಿ ಜೆ ಪಿನಲ್ಲಿ ಅವರು?
ಅಧ್ಯಕ್ಷರು, Top leader, Top leader of B J P.
H R D minister.
ಮತ್ತೆ ನೀವು Siddaramaiah ನವರು ಕಟ್ ಮಾಡಿಬಿಡ್ತಾರೆ, Siddaramaiah ನವರು ಸರ್ಕಾರ ಕಟ್ ಮಾಡಿಬಿಡ್ತಾರೆ, ಬಡವರ ಅಕ್ಕಿ ಕಿತ್ಕೋತಾರೆ. ಹಾಂ, ನಾನು ಏಳು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದೆ, ಐದು ಕೆ ಜಿ ಮಾಡಿದವ್ರು ಯಾರು? ಮತ್ತೆ ಯಾಕೆ ಬರೆಯಲ್ಲ ನೀವು? ತೋರಿಸಲ್ಲ?
Sir, but ತೋರಿಸಿದೀವಿ ಸರ್ ನಾವು, ಕಡಿಮೆ ಮಾಡಿದ್ದಾರೆ, ಕಡಿತ ಮಾಡಿದ್ದಾರೆ ಅಂತ,
ತೋರಿಸಿದ್ರ ಯೋ ಐದು ಕೆ ಜಿ ಏಳು ಕೆ ಜಿಯಿಂದ ಐದು ಕೆ ಜಿ ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ?
ಎರಡು ಕೆಜಿ ಕಡಿತ ಮಾಡಿದ್ದಾರೆ ಅಂತ ಬಿಜೆಪಿ ಸರ್ಕಾರದಲ್ಲಿ,
ಯಾರು ಮಾಡಿದವರು? ಯಾರು ಮಾಡಿದವರು? ಬಿ ಜೆ ಪಿ ಸರ್ಕಾರ ಅಂದ್ರೆ ಯಾರ ಸರ್ಕಾರ?
ಯಡಿಯೂರಪ್ಪ ಅವ್ರ ಸರ್ಕಾರ, ಯಡಿಯೂರಪ್ಪ ಅವ್ರ ಸರ್ಕಾರ ಮಾಡ್ತು ಅಂತಾನೆ ತೋರಿಸಿದೀವಿ.
ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ, ಅವ್ನು ಉಗಿಬೇಕಾ ಬೇಡ?
ಅದಕ್ಕೆ ಸರ್ ನಿಮ್ಗೆ ಕೇಳ್ತಾ ಇರೋದು, ಆ ಕೆಲಸ ನೀವೇ ಮಾಡಿ ನೀವೇ ಹೋಗಿರಿ
ಅಲ್ಲಪ್ಪ, ನಿಮಗೆ ಫ್ಯಾಕ್ಟ್ಸ್ ಗೊತ್ತಿರೋದು ಗೊತ್ತಿರ್ಬೇಕಲ್ವಾ? ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವನು ಮುಖ್ಯಮಂತ್ರಿ ಮಾಡಕ್ಕೆ ಹೊರಟಿದ್ದಾರೆ ಯಡಿಯೂರಪ್ಪ, ಅಧ್ಯಕ್ಷರು ಮಾಡಿಬಿಟ್ಟು.
ಇವತ್ತು ಕೇಳ್ತಾ ಇದ್ದಾರೆ.
ಅವ ಹೇಳ್ತಾನೆ ಯಡಿಯೂರಪ್ಪನ ಮಗ, ಅವ್ರಿಗೆ what what moral right he has? ನೀವು ತೋರಿಸ್ಲೇಬಾರ್ದು ಅವ್ರಿಗೆ, ಅವ್ರ ಸ್ಟೇಟ್ಮೆಂಟ್ನೂ ಹಾಕ್ಬಾರ್ದು.
ಸರ್.
ಸಿ, ಏಳು ಕೆ ಜಿ ಅಕ್ಕಿಯಿಂದ ಐದು ಕೆ ಜಿ ಮಾಡಿದವ್ರು ನಾವು, ಅವರು ಹತ್ತು ಕೆ ಜಿ ಮಾಡಿರೋರು ನಾವು.
ನರೇಗಾಲು ಕಟ್ ಮಾಡಿದಾರೆ
ಅವ್ರು ಮಾಡಿದ್ರ? ಹಾಂ, ಮತ್ತೆ ಎಲ್ಲಿ ಬಡವರಿಗೆ ಮಾಡಿದ್ವಿ? ನಾನೇನು ಹೇಳಿದ್ದೀನಿ, ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡಬೇಕಾ ಅಕ್ಕಿನ?
ಸರ್ಕಾರಿ ನೌಕರರಿಗೂ ಕೊಡಂಗಿಲ್ಲ.
ದಯಮಾಡಿ ತೆಗೀರಿ ಸರ್.
ಸರ್ಕಾರಿ ನೌಕರರು ಕೊಡಬೇಕಾ? ಮತ್ತೆ ಯಾಕೆ ತೋರಿಸ್ತೀರಿ ನೀವು ಟಿ ವಿನಲ್ಲಿ?
ಇಲ್ಲ, ಅದು ಹೇಳಿ ಸರ್,
ಸುಮ್ಮನೆ ನಾನೇನು ಹೇಳಿದ್ದೀನಿ ಅಂತಂದರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು
I T P
ಕರೆಕ್ಟು ಕರೆಕ್ಟು ಸರ್.
ಮಾತ್ರ ತೆಗೆದಾಕಿ ಅಂತ ಹೇಳಿ. ಇನ್ಕಮ್ ಟ್ಯಾಕ್ಸ್ ಪೇಯಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ? ಬಡವರು ಕೊಡೋದು ಇದು. It's a purely pro programme, pro poor programme, ಗೊತ್ತಾಯ್ತಾ? ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದ್ದೀನಿ.
ಗೌರ್ಮೆಂಟ್
ಅದೇನು ಮಾಡಿದ್ದಾರೆ ಹಿಂದೆ ಹಿಂದೆ ಗೈಡ್ಲೈನ್ಸ್ ಮಾಡಿದವ್ರು ಯಾರು? ಬಿ ಜೆ ಪಿ ಸರ್ಕಾರ. ಅವರೇ ಮಾಡ್ಬಿಟ್ಟು ಈಗ ಅವ್ರು ಪ ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ. ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡದೆ ತೆಗಿಸ್ಕೊಂಡದು ಅಲ್ಲಿ ನಿಂತ್ಕೊಂಡು.
ಅಕ್ಕಿ ಕೊಡಬೇಡ ಅಂತ ಹೇಳಿದವರು ಯಾರು? ಇವರೇ. ಅಕ್ಕಿ ಕೊಟ್ಟವರು ನಾವು, ಪುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿದವ್ರು ನಾವು. ಐದು ಕೆ ಜಿ ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರ ಇವರು? ಹಾಂ, ಕೊಡ್ತಾ ಇರಲಿಲ್ಲ. ಯಾವತ್ತಾರು ಪುಡ್ ಸೆಕ್ಯೂರಿಟಿ ಆಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ? ಯೋಚನೆ ಮಾಡಿರಲಿಲ್ಲ. ಬಡವ್ರ ಬಗ್ಗೆ what what ಕಾಳಜಿ ಅವ್ರಿಗಿದೆ?
ಆ ಮ್ಯಾಂಡೇಸು ಕಡಿಮೆ ಮಾಡಿದಾರಲ್ಲ ಸರ್.
ಆಮೇಲೆ ನೀವು ಅವನು ಹೇಳ್ದದ್ದು ವರ್ಡ್ಗಳು, ಕಾಂಗ್ರೆಸ್ನವರು ಪಾಪಿಗಳು, ಹಾಂ, ಅವರ ಪಾಪಿಗಳು ನಾವು.